ಇಡೀ ಕಾರ್ಯಾಚರಣೆಯಲ್ಲಿ ಅವನೊಂದು ಸ್ಟ್ಯಾಂಡ್ ಬೈ. ಏನಾದರೂ ಒಂದು ಡಾಕ್ಟರ್ ರಮೇಶ್ ಅವರ ಜೊತೆ ಅಲ್ಲಿದ್ದ ಅವರ ಕೋವಿಯಲ್ಲಿದ್ದ ಅರವಳಿಕೆಯ ಪ್ರಮಾಣ ಜಾಸ್ತಿ ಇತ್ತು. ಅಲ್ಲಿಗೆ ಹೋಗ್ತಾ ಇರುವಾಗ ಒಂದು ಗಲಿಬಿಲಿ ಆಗುವಂತ ಒಂದು ಘಟನೆ ನಡೆಯುತ್ತೆ. ಇಲ್ಲಿ ನಮ್ಮ ಟ್ರ್ಯಾಕ್ ಟೀಮ್ ವಿಫಲವಾಯ್ತಾ, ಒಂದು ಅಪಶಕುನಕ್ಕೆ ಇದೇ ಆರಂಭ ಅಂತ ಕಾಣುತ್ತೆ. ಮಿಸ್ಫೈರಿಂಗ್ ಆಗುವ ಸಾಧ್ಯತೆ ಇರುತ್ತೆ. ಉಳಿದ ಆನೆಗಳು ಸುಮ್ಮನೆ ಇರಲ್ಲ, ಅವು ತಿರುಗಿ ಅಟ್ಯಾಕ್ ಮಾಡ್ತವೆ. ಅಥವಾ ಆಗ ಒಂದು ಘಟನೆ ನಡೀತೆ, ಅದು ಬೆಚ್ಚಿ ಬೀಳಿಸುವಂತ ಘಟನೆ. ಮೊದಲ ಅಟ್ಯಾಕ್ ನಲ್ಲಿ ಅರ್ಜುನ ಗೆದ್ದಿದ್ದಾನೆ, ಅರ್ಜುನ ಎಡೆಮುರಿ ಕಟ್ಟಿದ್ದಾನೆ. ಆದರೆ ನಂತರ ನಡೆದ ಆ ಒಂದು ಘಟನೆ ಇದೆಯಲ್ಲ, ಅದೇ ತೊಂದರೆ ಆಗಿರೋದು. ಎಲ್ಲರಿಗೂ ನಮಸ್ತೆ, ನಾನು ಕಾಡಿನ ಜೀವ ಐತಿಚಂಡ ramesh uthappa. ಆತ್ಮೇಲೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಕರುನಾಡಿನ ಕಂದ ಅರ್ಜುನ ನಮ್ಮನ್ನೆಲ್ಲ ಬಿಟ್ಟು ಹೋಗಿ ಒಂದು ವರ್ಷ ಆಗ್ತಾ ಇದೆ. ನಿಮ್ಗೆಲ್ಲರಿಗೂ ಗೊತ್ತು, ಕಳೆದ ವರ್ಷ 2023 ಡಿಸೆಂಬರ್ 4ರಂದು ಹಾಸನ ಜಿಲ್ಲೆಯ ಸಕಲೇಶಪುರದ ಬಳಿ ನಡೆಯುತ್ತಿದ್ದಂಥ ಒಂದು ಕಾಡಾನೆ ಸೆರೆ ಕಾರ್ಯಾಚರಣೆಯಲ್ಲಿ ನಮ್ಮ ಅರ್ಜುನ ಬಲಿಯಾಗಬೇಕಾಯಿತು. ಒಂದು ವರ್ಷ ಕಳೆದಿದೆ. ಆಡಳಿತ ವ್ಯವಸ್ಥೆ ನಮ್ಮ ಅರ್ಜುನನನ್ನ ಮರ್ತಿರಬಹುದು, ಆದರೆ ನಾವಾಗಲಿ ನೀವಾಗಲಿ ಅವನ ಕೋಟ್ಯಾಂತರ ಜನ ಅಭಿಮಾನಿಗಳಾಗಲಿ ಅರ್ಜುನನ ಯಾವತ್ತೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಒಂದು ದುಃಖ ಇದೆ, ಅವತ್ತು ನಡೆದ ಘಟನೆ ಯಾವುದು ಈಗಲೂ ಕೂಡ ಯಾವುದೇ ಒಂದು ಸ್ಪಷ್ಟನೆ ಸಿಕ್ಕಿರಲಿಲ್ಲ. ಒಬ್ಬರು ಒಂದೊಂದು ರೀತಿಯಲ್ಲಿ ವಿಶ್ಲೇಷಣೆ ಮಾಡ್ತಾ ಇದ್ರು, ಕಾರ್ಯಾಚರಣೆಯಲ್ಲಿದ್ದವರು ಒಂದು ರೀತಿಯಲ್ಲಿ ಹೇಳ್ತಾ ಇದ್ರು, ತನಿಖಾ ವರದಿ ಕೂಡ ಆಗಿದೆ, ಯಾವುದು ಕೂಡ ಮಾಹಿತಿ ಸ್ಪಷ್ಟತೆ ಇರಲಿಲ್ಲ. ಈಗ ನಿಮ್ಗೆಲ್ಲರಿಗೂ ಕೂಡ ಅಂದಿನ ಘಟನೆಯ ವಿವರವನ್ನ, ತನಿಖಾ ವರದಿಯ ಸಂಪೂರ್ಣ ಮಾಹಿತಿಯನ್ನ, ಅಂದು ನಡೆದಂಥ ಘಟನೆಯ ಎಕ್ಸ್ಕ್ಲೂಸಿವ್ ವಿಡಿಯೋವನ್ನ ನಿಮಗೆ ತಿಳಿಸ್ತೀನಿ. ಇದು ನಿಜವಾಗಿಯೂ ಅರ್ಜುನನ ಸಾವಿಗೆ ನಿಜವಾದ ಕಾರಣ ಏನು, ಕಾರಣ ಯಾರು? ನಿಜವಾಗಿ ಅವತ್ತು ಅರ್ಜುನನ ಕಾಲಿಗೆ ಅರಣ್ಯ ಇಲಾಖೆಯವರೇ ಗುಂಡು ಹೊಡೆದಿದ್ದಾರ, ಅಥವಾ ಬಲಿಷ್ಠವಾದ ಕಾಡಾನೆಯಿಂದ ಅರ್ಜುನ ಬಲಿಯಾಗಿದ್ದಾನ, ಅಥವಾ ನಮ್ಮ ಅಂದ್ರೆ ಅಲ್ಲಿ ಅವತ್ತು ಕಾರ್ಯಾಚರಣೆ ನಡೆಯುತ್ತಿದ್ದ ಸ್ಥಳದಲ್ಲಿದ್ದ ಅಧಿಕಾರಿಗಳಾಗ್ಲಿ ಸಿಬ್ಬಂದಿ ಆಗ್ಲಿ ಅವರ ಅಚಾತುರ್ಯದಿಂದಾಗಿ ಅರ್ಜುನ ಬಲಿಯಾಗಬೇಕಾಯ್ತಾ, ಅಥವಾ ನಿಜವಾಗಿ ಏನು ನಡೆಯಿತು? ಇದರ ಬಗ್ಗೆ ನಿಮಗೆ ಇಂಚಿಂಚು ಮಾಹಿತಿಯನ್ನು ತಿಳಿಸ್ತಾ ಹೋಗ್ತೀನಿ. ತನಿಖಾ ವರದಿಯಲ್ಲಿನ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೂಡ ತಿಳಿಸ್ತೀನಿ. ಆದ್ಮೇಲೆ ಒಂದೇ ವಿಡಿಯೋದಲ್ಲಿ ಇದೆಲ್ಲವನ್ನು ಕೂಡ ಖಂಡಿತ ತಿಳಿಸಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಗೆಲ್ರಿಗೂ ಗೊತ್ತು, ಅರ್ಧ ಗಂಟೆ ಒಂದು ಗಂಟೆಯ ಎಪಿಸೋಡನ್ನು ನೋಡಲಿಕ್ಕೆ ಯಾರಿಗೂ ಕೂಡ ತಾಳ್ಮೆ ಇಲ್ಲ. ಹಾಗಾಗಿ 2-3 ವಿಡಿಯೋವನ್ನು ಅನಿವಾರ್ಯವಾಗಿ ಮಾಡಲೇಬೇಕಾಗುತ್ತೆ. ಯಾಕಂದರೆ ನಿಮಗೆ ಆ ಎಕ್ಸ್ಕ್ಲೂಸಿವ್ ವಿಡಿಯೋವನ್ನು ನಿಮಗೆ ತೋರಿಸ್ಬೇಕು. ಅಲ್ಲಿ ನಡೆದಂಥ ಘಟನೆಯ ವಿವರವನ್ನು ನಿಮ್ಗೆ ತಿಳಿಸಲೇಬೇಕಾಗತ್ತೆ. ಹಾಗಾಗಿ ಎಲ್ರಿಗೂ ಕೂಡ ಮೂರ್ನಾಲ್ಕು ಎಪಿಸೋಡನ್ನ ವಿಡಿಯೋ ಲಿಂಕನ್ನು ನಿಮಗೆ ಖಂಡಿತ ಕಳಿಸಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಬಟನ್ ಅನ್ನು ಒತ್ತಿ. ನಿಮ್ಗೆ ನೇರವಾಗಿ ನಿಮಗೆ ಆ ಲಿಂಕ್ ಬರುತ್ತೆ. ಆಗ ನಿಮಗೆ ಸಹ ಅಲ್ಲಿ ನಡೆದಂಥ ಅಂದಿನ ಒಂದು ವರ್ಷದ ಹಿಂದೆ ನಡೆದ ಘಟನೆಯ ಸತ್ಯ ನಿಮ್ಗೇನು ಅಂತ ತಿಳಿಯುತ್ತೆ. ಆದ್ಮೇಲೆ ಅಂದಿನ ಘಟನೆಯನ್ನ ನಾವು ಸ್ವಲ್ಪ ಅದನ್ನ ನೆನಪು ಮಾಡ್ಕೊಳ್ಳೋಣ. ಸಕಲೇಶಪುರದ ಬಳಿ ನಡೆದಂಥ ಆ ಘಟನೆಯಲ್ಲಿ ಕಾಡಾನೆಯನ್ನ, ಒಂದು ಪುಂಡಾನೆಯನ್ನ ಸೆರೆ ಹಿಡಿಯುವ ಸಂದರ್ಭದಲ್ಲಿ ಅದರ ದಾಳಿಗೆ ಸಿಲುಕಿ ಅರ್ಜುನ ಸತ್ತಿದ್ದಾನೆ. ಇದಿಷ್ಟು ಮಾಹಿತಿ ನಮ್ಗೆಲ್ರೂ ಕೂಡ ಗೊತ್ತಿದೆ. ಅಲ್ಲಿ ಮೊದಲ ಬಾರಿ ಯಾವ ರೀತಿಯಲ್ಲಿ ಆ ಕಾರ್ಯಾಚರಣೆ ಫೇಲಿಯರ್ ಆಯಿತು, ಆ ಕಾರ್ಯಾಚರಣೆಯಲ್ಲಿ ನಡೆದ ಆ ದಿಢೀರ್ ಆದ ಘಟನೆ ಯಾವುದು, ಇದರ ಬಗ್ಗೆ ಮೊದಲು ನಾವು ತಿಳ್ಕೊಳ್ಳೋಣ. ನಂತರ ಅರ್ಜುನನ ಸಾವಿಗೆ ನಿಜವಾದ ಕಾರಣ ಏನು ಅನ್ನೋದನ್ನ ನಿಮ್ಗೆ ಖಂಡಿತ ತಿಳಿಸ್ತೀನಿ. ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರ್ಬೋದು, ಕಾಡಾನೆ ಸೆರೆ ಕಾರ್ಯಾಚರಣೆ ಏಕಾಏಕಿಯಾಗಿ ನಡೆಯಲ್ಲ. ಯಾವುದೇ ಕಾಡಾನೆ ತೊಂದರೆ ಕೊಡ್ತಾ ಇದೆ, ಅದು ಜನರಿಗೆ ತೊಂದರೆ ಕೊಡ್ತಾ ಇದೆ, ಅದು ಬೆಳೆಗಳನ್ನು ನಾಶ ಪಡ್ತಾ ಇದೆ ಅಂತೇಳಿ ಆಗುವಾಗ ಆಗ ಆ ಕಾಡಾನೆಯನ್ನ ಸೆರೆ ಹಿಡಿಬೇಕು ಅಂತೇಳಿ ಸರ್ಕಾರ ತೀರ್ಮಾನ ಮಾಡುತ್ತೆ. ಇಲಾಖೆಯ ಪ್ರಸ್ತಾವನೆಗೆ ಸರ್ಕಾರ ಅದಕ್ಕೆ ಒಪ್ಪಿಗೆ ಕೊಡುತ್ತೆ. ಆಗೇನ್ ಮಾಡ್ತಾರೆ ಅಂದ್ರೆ, ಎಲ್ಲಿ ಕಾಡಾನೆ ಇದೆ, ಎಲ್ಲಿ ಆ ಕಾಡಾನೆ ತೊಂದರೆ ಕೊಡ್ತಾ ಇದೆ, ಆ ಜಾಗಕ್ಕೆ ಒಂದು ತಂಡ, ತಜ್ಞರ ತಂಡ ಹೋಗಿ ಅಲ್ಲಿ ಪರಿಶೀಲನೆಯನ್ನ ಮಾಡುತ್ತೆ. ಅದಕ್ಕೆ ಟ್ರ್ಯಾಕ್ ಟೀಮ್ ಅಂತಲೂ ಕೂಡ ಹೇಳ್ತಾರೆ. ಅಂದ್ರೆ ಕಾರ್ಯಾಚರಣೆಗಿಂತ ಮುಂಚೆ ಆ ಪುಂಡಾನೆ ಎಲ್ಲಿದೆ, ಯಾವ ಕಾಡಿನಲ್ಲಿದೆ, ಆ ಕಾಡಿನ ಸ್ವರೂಪ ಏನು, ಎಲ್ಲಿ ನಾವು ಕಾರ್ಯಾಚರಣೆ ನಡೆಸಬೇಕು, ಆ ನಾವು ಸೆರೆ ಹಿಡಿತೀವಲ್ಲ, ಆ ಕಾಡಾನೆ ಎಷ್ಟು ಬಲಿಷ್ಠವಾಗಿದೆ, ಅದಕ್ಕೆ ಎಷ್ಟು ಅರಿವಳಿಕೆ ಕೊಡಬೇಕಾಗತ್ತೆ, ಅದನ್ನ ಸೆರೆ ಹಿಡಿಬೇಕಾದ್ರೆ ಯಾವ ಕಡೆಯಿಂದೆಲ್ಲ ಅದನ್ನ ಸುತ್ತುವರಿಬೇಕಾಗತ್ತೆ, ಅದಕ್ಕೆ ಎಷ್ಟು ಆನೆಗಳು ಬೇಕಾಗತ್ತೆ, ಎಷ್ಟು ಸಿಬ್ಬಂದಿ ಬೇಕಾಗತ್ತೆ, ಇದೆಲ್ಲವನ್ನ ಒಂದು ಅಧ್ಯಯನ ಮಾಡಿ ಒಂದು ರೀತಿಯಲ್ಲಿ ನಾವು ಯಾವ ರೀತಿ ಯುದ್ಧಕ್ಕೆ ಹೋಗ್ತೀವಿ, ಅದಕ್ಕೆ ಪೂರ್ವ ತಯಾರಿಯಾಗಿ ನಾವು ನಡೆಸ್ತೀವಲ್ಲ, ಅದೇ ರೀತಿ ಕಾಡಾನೆ ಸೆರೆ ಕಾರ್ಯಾಚರಣೆ ಕೂಡ ನಡೀತೆ. ಇದೆಲ್ಲವೂ ಕೂಡ ನಡೆದಿದೆ. ನಿಮ್ಗೆಲ್ಲ ಗೊತ್ತಿರ್ಬೋದು, ಕಾಡಾನೆ ಸುಮಾರು 8ನೇ ದಿನದ ಕಾರ್ಯಾಚರಣೆ ಅದು. ಅದಕ್ಕೂ ಮುನ್ನ ಆ ಕಾರ್ಯಾಚರಣೆಯಲ್ಲಿ 6 ಆನೆಗಳನ್ನ ಅರಣ್ಯ ಇಲಾಖೆಯವರು ಹಿಡಿದಿರ್ತಾರೆ. ಅದರಲ್ಲಿ ಧನಂಜಯ ಮತ್ತೆ ಸುಗ್ರೀವ ಈ ಆನೆಗಳ ಮೇಲೆ 5 ಆನೆಗಳಿಗೆ ಅರವಳಿಕೆಯನ್ನು ಕೊಟ್ಟು ಆ ಆನೆಗಳನ್ನ ಸೆರೆ ಹಿಡಿಯಲಾಗುತ್ತೆ. ಅರ್ಜುನನ ಮೇಲೆ ಒಂದು ಹೆಣ್ಣಾನೆಗೆ ಅರಿವಳಿಕೆಯನ್ನು ಕೊಟ್ಟು ಆ ಆನೆಯನ್ನು ಕೂಡ ಸೆರೆ ಹಿಡಿಯಲಾಗಿರುತ್ತೆ. ನಂತರದ ದಿನ 8ನೇ ದಿನ ನಮ್ಮ ದುರಂತ ನಡೆಯುತ್ತಲ್ಲ, ಆ ದಿನ ನಡೆದ ಇನ್ನೊಂದು ಕಾರ್ಯಾಚರಣೆ. ಆ ಕಾರ್ಯಾಚರಣೆಯಲ್ಲಿ ಇವರು ಗುರುತು ಮಾಡಿರುವಂತ ಸಲಗ ಅದು ಎಲ್ಲಿದೆ ಅನ್ನೋದನ್ನ ಮೊದಲು ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೆ ಆ ಟ್ರ್ಯಾಕ್ ಟೀಮ್ ಅವರು ಆ ಕಾಡಿನಲ್ಲಿ ಹೋಗಿ ಸುತ್ತಾಡಿ ಅಲ್ಲಿ ಪರಿಶೀಲನೆಯನ್ನ ನಡೆಸಿದೆ. ನಂತರ ಕಾಡಾನೆಯನ್ನು ಅವರು ಗುರುತು ಮಾಡಿ ಬಂದು ಯಾರು ಕಾರ್ಯಾಚರಣೆ ಮಾಡಬೇಕು ಆ ತಂಡಕ್ಕೆ ಬಂದು ಸೂಚನೆಯನ್ನು ಕೊಟ್ಟಿದೆ.
ಆ ತಂಡ ಟ್ರ್ಯಾಕ್ ಟೀಮ್ ಅಂತ ಹೇಳ್ತೀವಲ್ಲ, ಇಂಥ ಜಾಗದಲ್ಲಿ ಕಾಡಾನೆ ಇದೆ, ಈ ರೀತಿಯಲ್ಲಿ ನೀವು ಕಾರ್ಯಾಚರಣೆ ಮಾಡಬೇಕು, ಈ ದಾರಿಯಲ್ಲಿ ಹೋಗ್ಬೇಕು ನೀವು, ಇಷ್ಟು ಆನೆಗಳು ಬೇಕಾಗುತ್ತೆ, ಎಲ್ಲವನ್ನ ಮಾಹಿತಿಯನ್ನ ಆ ಟೀಮ್ ಕೊಟ್ಟಿದೆ. ಅದರ ಪ್ರಕಾರ ಅವತ್ತು ಮಧ್ಯಾಹ್ನ 2:30 ಗಂಟೆಗೆ ಸೆರೆ ಹಿಡಿಯುವ ಕಾರ್ಯಾಚರಣೆ ಆರಂಭ ಆಗಿದೆ. ಆ ತಂಡದಲ್ಲಿ ಧನಂಜಯ ಇದ್ದ, ಸುಗ್ರೀವ ಇದ್ದ, ಪ್ರಶಾಂತ ಇದ್ದ, ಅಶ್ವತ್ಥಾಮ ಇದ್ದ, ಭೀಮಾನೆ, ಇಷ್ಟು ಆನೆಗಳಿದ್ದು ಎರಡು ಟೀಮ್ ಅನ್ನು ಮಾಡಲಾಗುತ್ತೆ. ಒಂದರಲ್ಲಿ ಡಾಕ್ಟರ್ ರಮೇಶ್ ಅವರ ಟೀಮ್ ಇರುತ್ತೆ, ಇನ್ನೊಂದರಲ್ಲಿ ದುಬಾರಿಯ ಅರಣ್ಯಾಧಿಕಾರಿಯಾಗಿರುವಂತ ರಂಜನ್ ಅವರ ಟೀಮ್ ಒಂದ್ ಕಡೆ ಇರುತ್ತೆ. ಎರಡು ಟೀಮ್ ಬೇರೆ ಬೇರೆ ಕಡೆಯಿಂದ ಎಲ್ಲಿ ಕಾಡಾನೆ ಪುಂಡಾನೆ ಗುರುತು ಮಾಡಿದ್ರಲ್ಲ, ಆ ಆನೆಯನ್ನ ಸೆರೆ ಹಿಡಿಲಿಕ್ಕೆ ಇವರು ಎರಡು ಮಾರ್ಗದಿಂದ ಬೇರೆ ಬೇರೆ ಕಡೆಯಿಂದ ಬರುತ್ತೆ. ಆ ತಂಡ ಬರುವ ಮುಂಚೆ ಅರ್ಜುನ ಒಂದು ರೀತಿಯಲ್ಲಿ ಸ್ಟ್ಯಾಂಡ್ ಬೈ ಆಗಿ ಇದ್ದವನು. ಅಂದ್ರೆ ಅವನು ಹಿಂದ್ಗಡೆ, ಅವನು ಯಾವುದೇ ರೀತಿಯಲ್ಲಿ ಅವನ ಮುಂದುಗಡೆಗೆ ಅವನ ತರಲಿ, ಆ ಇಡೀ ಕಾರ್ಯಾಚರಣೆಯಲ್ಲಿ ಅವನು ಒಂದು ಸ್ಟ್ಯಾಂಡ್ ಬೈ, ಏನಾದ್ರೂ ಬೇಕಾದರೆ ಅಥವಾ ಹಿಂದಿನಿಂದ ಏನಾದ್ರು ಸಪೋರ್ಟ್ ಬೇಕಾದರೆ ಅವನನ್ನ ಬಳಸ್ಕೊಳ್ಳಿಕ್ಕೆ ಮೊದಲೇ ತೀರ್ಮಾನ ಆಗಿತ್ತು. ಯಾಕಂದ್ರೆ ಅವನಿಗೆ ಆಲ್ರೆಡಿ ವಯಸ್ಸಾಗಿದ್ದ ಕಾರಣಕ್ಕೆ ನೇರವಾಗಿ ಕಾರ್ಯಾಚರಣೆಗೆ ಇಳಿಸಬಾರದು ಅನ್ನುವ ತೀರ್ಮಾನ ಕೂಡ ಆಗಿತ್ತು. ಹಾಗಾಗಿ ಅವನು ಹಿಂದ್ಗಡೆನೆ ಇದ್ದ. ನೋಡಿ, ನೀವೆಲ್ಲರೂ ಕೂಡ ನೋಡಿರ್ತೀರಿ, ಆ ಸೆರೆ ಹಿಡಿಯುವ ಕಾರ್ಯಾಚರಣೆಗೆ ಹೋಗುವಾಗ ಒಂದು ವಿಡಿಯೋ ಕೂಡ ನಿಮ್ಗೆ ಇದಕ್ಕಿಂತ ಮುಂಚೆನೂ ಲೀಕ್ ಆಗಿತ್ತು. ಆ ವಿಡಿಯೋದಲ್ಲಿ ಇವರು ಪ್ರಶಾಂತ ಆನೆಯ ಮೇಲೆಯಿಂದ ಮಾಡಿರುವಂತಹದ್ದು ವಿಡಿಯೋದು, ಅದು ನಿಮ್ಗೆಲ್ರಿಗೂ ಕೂಡ ನೀವು ನೋಡಿರ್ತೀರಿ. ಅದು ಇನ್ನೊಂದ್ಸರಿ ನೋಡಿ, ಅದು ಕಾರ್ಯಾಚರಣೆಗೆ ಹೊರಡುವ ಸಂದರ್ಭದಲ್ಲಿ ತೆಗೆದಂತ ವಿಡಿಯೋ
ಇಲ್ಲ ಇಲ್ಲ, ಅದಕ್ಕೆ ಯಾಕೆ?
ಬನ್ನಿ ಬನ್ನಿ ಸರ್, ಅಲ್ಲಿ ಬನ್ನಿ. ಆನೆ ಸಮುದ್ರ ಬೇಗ ಅಲ್ಲಿ ನೋಡಿ, ದೊಡ್ಡ ಆನೆ ತಾಳ್ತವ್ರೆ ಇತ್ತ ಕಣೆ ಅಲ್ಲಿ.
ನೋಡಿದ್ರಲ್ಲ. ಈ ವಿಡಿಯೋ ನಂತರ ಅವರು ಯಾವ ಜಾಗದಲ್ಲಿದೆ ಆ ಜಾಗಕ್ಕೆ ಹೋಗ್ತಾರೆ. ಇವರ ಕಲ್ಪನೆಯಲ್ಲಿ ಇದ್ದಿದ್ದು ಎರಡೇ ಆನೆಗಳಿಲ್ಲಿದ್ದೆ ಅಲ್ಲಿ ಇದೆ ಅನ್ನೋದನ್ನ ಮೊದಲೇ ತಂಡ ತಿಳಿಸಿದ ಕಾರಣಕ್ಕೆ ಎರಡು ಆನೆಗಳಿಗೆ ಮಾತ್ರ ಇವರು ರೆಡಿಯಾಗಿದ್ರು. ಒಂದು ಡಾಕ್ಟರ್ ರಮೇಶ್ ಅವರ ಜೊತೆ ಅಲ್ಲಿದ್ದ ಅವರ ಕೋವಿಯಲ್ಲಿದ್ದ ಅರವಳಿಕೆಯ ಪ್ರಮಾಣ ಜಾಸ್ತಿ ಇತ್ತು. ಅದು ಬಲಿಷ್ಠ ಆನೆಗೆ ಏನಾದರೂ ತೊಂದರೆ ಆದರೆ ಅಥವಾ ಸ್ಟ್ಯಾಂಡ್ ಬೈ ಈ ನಿಮಗೆ ಮೊದಲು ಅರಿವಳಿಕೆ ಹೊಡೆದರೆ ಏನು ಪ್ರಯೋಜನ ಆಗದಿದ್ರೆ ಇನ್ನೊಂದು ಇರಲಿ ಅಂತೇಳಿ ಡಾಕ್ಟರ್ ರಮೇಶ್ ಅವರ ಕೈಯಲ್ಲಿ ಸ್ವಲ್ಪ ಹೆಚ್ಚಿನ ಪ್ರಮಾಣದ ಅರಿವಳಿಕೆ ಇತ್ತು ಆ ಕೋವಿಯಲ್ಲಿ. ಇನ್ನೊಂದರಲ್ಲಿ ರಂಜನ್ ಅವರ ಕೋವಿಯಲ್ಲಿ ಇತ್ತು. ಅದರಲ್ಲಿ ಒಂದು ಆ ಯಾವ ಆನೆಯನ್ನು ಗುರುತು ಮಾಡಿದ್ರಲ್ಲ ಅದಕ್ಕೆ ಎಷ್ಟು ಬೇಕಂತೇಳಿ ಮೊದಲೇ ನಿರ್ಧಾರ ಮಾಡಿದ್ರು. ಅದು ರಂಜನ್ ಅವರು ಅದಕ್ಕೆ ಅರಿವಳಿಕೆ ಕೊಡಬೇಕಾಗಿತ್ತು. ಇದು ಎರಡು ಟೀಮ್ ಅನ್ನ ರೆಡಿಯಾಗಿ ಅವರು ಅಲ್ಲಿಗೆ ಹೋಗಿದ್ದಾರೆ. ಅಲ್ಲಿಗೆ ಹೋಗ್ತಾ ಇರುವಾಗ ಒಂದು ಗಲಿಬಿಲಿ ಆಗುವಂತ ಒಂದು ಘಟನೆ ನಡೆಯಿತು. ಯಾಕೆಂದ್ರೆ ಮೊದಲೇ ತಿಳಿಸಿದ್ರು ಬರೀ ಎರಡೇ ಆನೆಗಳು ಅಲ್ಲಿ ಇದೆ ಅನ್ನೋದನ್ನ ಮೊದಲೇ ತಿಳಿಸಿದ್ರು. ಆದ್ರೆ ಅಲ್ಲಿ ಹೋದಾಗ 13 ಆನೆಗಳು, ಅಂದ್ರೆ 13 ಆನೆಗಳ ಒಂದು ಗುಂಪು ಇವರನ್ನ ಎದುರುಗೊಳ್ತು. ಅದೇ ಜಾಗದಲ್ಲಿ ಸೆರೆ ಹಿಡಿಯಬೇಕಾಗಿತ್ತು. ಎಲ್ಲರೂ ಗಲಿಬಿಲಿ ಆದರು. 13 ಆನೆಗಳಿವೆ, ಏನ್ ಮಾಡೋದು, ಯಾವುದನ್ನು ಹಿಡಿಬೇಕು, ಎಲ್ಲರೂ ಕೂಡ ಒಂದು ಗಲಿಬಿಲಿ ಆಗುವಂಥದ್ದು. ಯಾಕಂದ್ರೆ ಅದು ನಿರ್ಧಾರ ಮಾಡಿರ್ಲಿಲ್ಲ.
ಅದೇ ಬರ್ತೇನೆ. ಅದು ಇಲ್ಲಿ ಕಾಲು ಎಳಿತದೆ ಶಂಕರಣ್ಣ, ಕಾಲು ಎಳಿತದೆ, ಕಾಲು ಎಳಿತದೆ. ಮಧ್ಯದ ಮಧ್ಯದ ನಿಲ್ಲು. ಅದು ಈ ಕಡೆ ಶಂಕರಣ್ಣ, ಅದುವೇ ಕಾಲು ಮಾಡಿದೆ.
ಆದ್ಮೇಲೆ ಇಲ್ಲಿ ನಮ್ಮ ಟ್ರ್ಯಾಕ್ ಟೀಮ್ ವಿಫಲವಾಯ್ತಾ? ಯಾಕಂದ್ರೆ 2 ಆನೆಗಳೇ ಅಂತ ಹೇಳಿರೋದು, 13 ಆನೆಗಳು ಹೇಗೆ ಬಂದವು ಅಲ್ಲಿಗೆ? ಅಥವಾ ಮೊದಲು ಈ ಟ್ರ್ಯಾಕ್ ಟೀಮ್ ನೋಡುವಾಗ ಬರೀ 2 ಆನೆಗಳಿದ್ದು ನಂತರ ಉಳಿದ ಆನೆಗಳು ಆ ಗುಂಪಿಗೆ ಸೇರಿಕೊಂಡ್ವ? ಅಲ್ಲಿ ಒಂದು ರೀತಿಯಲ್ಲಿ ಮೊದಲ ಫೇಲ್ಯೂರ್ ಅಂತ ಹೇಳ್ತೀವಲ್ಲ, ಮೊದಲ ಗಲಿಬಿಲಿ ಅಂತ ಹೇಳ್ತೀವಲ್ಲ, ಅಲ್ಲಿ ಆ ಗಲಿಬಿಲಿ ನಡೆಯಿತು. ಒಂದು ಅಪಶಕುನಕ್ಕೆ ಇದೇ ಆರಂಭ ಅಂತ ಕಾಣುತ್ತೆ. ಅವತ್ತು ಕಾರ್ಯಾಚರಣೆ ಆರಂಭ ಆಗಿದೆ, ಅಲ್ಲಿ ನಿಲ್ಲಿಸುವಂತಿಲ್ಲ. ನಾವು ಮೊದಲೇ ಟ್ರ್ಯಾಕ್ ಟೀಮ್ ಎಲ್ಲಿ ಗುರುತು ಮಾಡಿದ್ದು ಆ ಆನೆನ ಮೊದಲಿಗ ಆ 13 ಆನೆಗಳ ಗುಂಪಿನ ನಡುವೆ ಗುರುತು ಮಾಡಬೇಕು. ನೇರವಾಗಿ 13 ಆನೆಗಳಿರುವಾಗ ಅವರಿಗೆ ಅರಿವಳಿಕೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಕೊಡಬಾರದು. ಯಾಕೆಂದ್ರೆ ಒಂದು ಬೇರೆ ಬೇರೆ ಕಡೆ ಇಲ್ಲಾದ್ರೂ ಬೇರೆ ಆನೆಗಳಿಗೆ ತಗುಲುವ ಸಾಧ್ಯತೆ ಇರುತ್ತೆ, ಮಿಸ್ಫೈರಿಂಗ್ ಆಗುವ ಸಾಧ್ಯತೆ ಇರುತ್ತೆ. ಅಥವಾ ಆ ಯಾವ್ದಾದ್ರೂ ಒಂದು ಆನೆಗೆ ನೀವು ಅರಿವಳಿಕೆ ಕೊಟ್ಟು ಅದು ಬಿದ್ದರೆ ಉಳಿದ ಆನೆಗಳು ಸುಮ್ಮನೆ ಇರಲ್ಲ, ಅವು ತಿರುಗಿ ಅಟ್ಯಾಕ್ ಮಾಡ್ತವೆ ಅಥವಾ ಬೇರೆ ಏನಾದ್ರೂ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೆ ಏನ್ ಮಾಡ್ತಾರೆ ಅಂದ್ರೆ ಯಾವ ಆನೆನ ಬೇಕು ಅದನ್ನ ಮಾತ್ರ ಇಟ್ಕೊಂಡು ಉಳಿದ ಆನೆಗಳನ್ನ ಗುಂಪಿನಿಂದ ಚದುರಿಸುವಂತ ಕೆಲಸವನ್ನ ಈ ಟೀಮ್ ಮಾಡ್ತಾರೆ. ಯಾವ ಆನೆ ಬೇಕು ಅದನ್ನ ಒಂಟಿಯಾಗಿ ಬೇರೆ ಕಡೆ ಅದನ್ನ ಮುಂಚೆ ಕೆಟ್ಟ ಕಾರ್ಯಾಚರಣೆ ನಡೀತಿತ್ತಲ್ಲ, ಆ ರೀತಿಯಲ್ಲಿ ಅದನ್ನ ಏಕಾಂಗಿ ಮಾಡುವಂತ ಪ್ರಯತ್ನ ಮೊದಲಾಗುತ್ತೆ.
ಕೊಡ್ಸು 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 ಅದುವೇ.
ಅದನ್ನ ಏಕಾಂಗಿ ಮಾಡಿ ಅದಕ್ಕೆ ಅರವಳಿಕೆ ಕೊಡ್ಬೇಕು ಅಂತ ಹೇಳಿ ತೀರ್ಮಾನ ಮಾಡ್ತಾರೆ.
ಸಮುದ್ರ. ಏ ಹಿಂದೆ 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 ಹಿಂದೆ
ಸುಂದರ.
ಬರೀ ಅಣ್ಣನೇ, ಬರೀ ಅಣ್ಣನೇ ಇರೋದು. ಇದಲ್ಲ.
ನೀವು ಮೊದಲ ವಿಡಿಯೋದಲ್ಲಿ ನೋಡಿದ್ರಲ್ಲ, ಅಲ್ಲಿ ಹೋದ ತಕ್ಷಣನೇ ಯಾವ್ದು ಅಂತೇಳಿ ಗೊತ್ತಾಗ್ಲಿಲ್ಲ ಅವ್ರಿಗೆ, ಏನು ಯಾವುದಕ್ಕೆ ಕೊಡಬೇಕು ಅಂತೇಳಿ. ಹಾಗಾಗಿ ಏನ್ ತೀರ್ಮಾನ ಮಾಡ್ತಾರೆ, ಇದನ್ನ ಚದುರಿಸೋಣ ಅಂತೇಳಿ ಎರಡೂ ಟೀಮ್ ಕೂಡ ಅದನ್ನ ಚದುರಿಸುವ ಕೆಲಸವನ್ನ ಮಾಡ್ತಾರೆ. ಒಂದು ಕಡೆ ಧನಂಜಯ, ಸುಗ್ರೀವ, ಪ್ರಶಾಂತ ಈ ಆನೆಗಳ ಮೇಲೆ ಇರುವಂತವರು ಒಂದು ಟೀಮ್, ಇನ್ನೊಂದು ಕಡೆ ಅಶ್ವತ್ಥಾಮ ಮತ್ತೆ ಭೀಮ, ಮತ್ತೊಂದು ಕಡೆ ಡಾಕ್ಟರ್ ರಮೇಶ್ ಅವರು ಅರ್ಜುನನ ಮೇಲೆ ಬರ್ತಾರೆ ಸ್ಟ್ಯಾಂಡ್ ಬೈ ಆಗಿ. ನೀವು ಮೊದಲು ಹೇಳಿದ್ನಲ್ಲ, ಅದು ಸ್ಟ್ಯಾಂಡ್ ಬೈ ಆಗಿ ಹಿಂದ್ಗಡೆಯಿಂದ ಅವ್ರು ಬರ್ತಾರೆ. ಅವರು ನೇರವಾಗಿ ಅಟ್ಯಾಕ್ ಮಾಡುವಾಗ ಆಗ್ಲಿ ಅಥವಾ ಈ ಕಾರ್ಯಾಚರಣೆಗೆ ನೇರವಾಗಿ ಮುಂದಕ್ಕೆ ಬರಲ್ಲ. ಆ ಕಾರ್ಯಾಚರಣೆ ನಡೀತಾ ಇರುತ್ತೆ, ಗುಂಪನ್ನ ಬೇರೆ ಬೇರೆ ರೀತಿಯಲ್ಲಿ ಚದುರಿಸ್ತಾ ಹೋಗ್ತಾರೆ. ಆಗ ಒಂದು ಘಟನೆ ನಡೀತೆ, ಅದು ಬೆಚ್ಚಿ ಬೀಳಿಸುವಂತ ಘಟನೆ. ಅದನ್ನ ಖಂಡಿತ ನಿಮ್ಗೆ ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಮುಂದಿನ ವಿಡಿಯೋ ತಿಳಿಸ್ತೀನಿ. ಎಕ್ಸ್ಕ್ಲೂಸಿವ್ ಆದ ವಿಡಿಯೋವನ್ನು ಅದರಲ್ಲಿ ತೋರಿಸ್ತೀವಿ. ಆತ್ಮೀಯರೇ, ಮೊದಲದೇ ನಾವು ಹೇಳಿದ್ನಲ್ಲ, ಟ್ರ್ಯಾಕ್ ಟೀಮ್ ವಿಫಲ ಆಗಿರೋದೇ ಅಥವಾ ಅವರ ಅದೃಷ್ಟ ಕೈಕೊಟ್ಟು ಆ ಎಲ್ಲಿ ಗುರುತು ಮಾಡಿದ್ರಲ್ಲ ಆನೆನ, ಆ ಆನೆನ ಆನೆ ಎರಡು ಆನೆಗಳಿಗೆ ಜೊತೆಯಲ್ಲಿ ಬೇರೆ ಆನೆಗಳ ಗುಂಪು ಬಂದಿರೋದೇ ನಮಗೆ ಮೊದಲ ಆಘಾತ ಆಗಿರೋದು. ಅಲ್ಲಿಂದನೇ ಮೊದಲು ಹೇಳಿದ್ನಲ್ಲ, ಅಪಶಕುನ ಆರಂಭವಾಯಿತು ಅಂತೇಳಿ. ಅದು ಏನಾಯಿತು ಎರಡನೇ ವಿಡಿಯೋದಲ್ಲಿ ಯಾವ ರೀತಿ ಗಲಾಟೆ ನಡೆಯಿತು ನಾವೆಲ್ಲ ತಿಳ್ಕೊಂಡಿದ್ದೀವಿ. ಆನೆ ಇದೆಯಲ್ಲ, ಆನೆ ಅಟ್ಯಾಕ್ ಅಲ್ಲಿ ಮೊದಲೇ ಅರ್ಜುನ ಬಲಿಯಾದ ಅಂತೇಳಿ. ಇಲ್ಲ, ಮೊದಲ ಅಟ್ಯಾಕ್ನಲ್ಲಿ ಅರ್ಜುನ ಗೆದ್ದಿದ್ದಾನೆ, ಅರ್ಜುನ ಎಡೆಮುರಿ ಕಟ್ಟಿದ್ದಾನೆ, ಆ ಚಿಕ್ಕ ಪುಂಡಾನೆಯನ್ನು ಹೊಡೆದು ಓಡಿಸಿದೆ. ಆದರೆ ನಂತರ ನಡೆದ ಆ ಒಂದು ಘಟನೆ ಇದೆಯಲ್ಲ, ಅದೇ ತೊಂದರೆ ಆಗಿರೋದು. ಅದು ಏನು ಆ ಘಟನೆ ಅನ್ನೋದನ್ನ ಎರಡನೇ ವಿಡಿಯೋದಲ್ಲಿ ತಿಳಿಸ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ಕೂಡ ನಮಸ್ತೆ.